ಗ್ರಾಮ ದೇವತೆಗಳಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಇಡೀ ಬೆಂಗಳೂರು ಮತ್ತು ನಮ್ಮ ವಿಶೇಷವಾಗಿ ಪದ್ಮನಾಭ ಎಲ್ಲ ನಾಗರಿಕರು ಭಗವಂತ ಒಳ್ಳೆ ದೇವರಲ್ಲಿ ಪ್ರಾರ್ಥನೆ ಮಾಡ್ ಮಾಡಿದ್ದೇನೆ. ಅದಾದ್ಮೇಲೆ ನನಗೆ ಈಗ ಹುಟ್ಟುಹಬ್ಬದ ಪ್ರಯುಕ್ತ ಹಿರಿಯರು ಮತ್ತು ದೇವರನ್ನು ಎಲ್ಲ ಆಶೀರ್ವಾದ ಪಡೀತಾ ಇದ್ದೇನೆ. ಜೊತೆಗೆ ಭಗವಂತನಲ್ಲಿ ನನಗೆ ಆರೋಗ್ಯ ಕೊಟ್ಟು ನೀನು ಹಿಂದಿನಿಂದ ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದು ಅದಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪದ್ಮನಾಭನಗರದ ಸಮಸ್ತ ನಾಗರಿಕರಿಗೆ ಹಾಗೂ ಕರ್ನಾಟಕದ ನನ್ನೆಲ್ಲ ಆತ್ಮೀಯ ಕಲಾ ಬಂಧುಗಳಿಗೆ ಈ ದಿನ ಬಹಳ ಸಂತಸ ಆಗ್ತಾ ಇದೆ ನನಗೆ. ಏನು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನನ್ನು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಇಲ್ಲಿಗೆ ನೇಮಕ ಮಾಡಿದ ನಂತರ ಕಳೆದ ಒಂದು ವರ್ಷ ಆಗ್ತಾ ಇದೆ. ಒಂದು ವರ್ಷದ ಅವಧಿಯಲ್ಲಿ ಇಲ್ಲಿ ಎಲ್ಲ ಬೇರೆ ಬೇರೆ ಪಕ್ಷಗಳಿಂದ ಬಂದಂತ ನಾಯಕರುಗಳನ್ನೆಲ್ಲ ಒಗ್ಗೂಡಿಸಿ ಒಗ್ಗೂಡಿಸ್ಕೊಂಡು ಕಾಂಗ್ರೆಸ್ ಪಕ್ಷವನ್ನ ಗಟ್ಟಿ ಮಾಡುವಂತಹ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದೇವೆ, ಯಶಸ್ವಿ ಕೂಡ ಆಗಿದೆ. ಬಹಳ ವಿಶೇಷವಾಗಿ ಈ ದಿನ ನನ್ನ ಜನ್ಮದಿನ. ಬಹಳ ಸಂತೋಷವಾಗೋದೇನಪ್ಪಾ ಅಂದ್ರೆ, ಈ ಭಾಗದ ನಾಯಕರು, ನನ್ನ ಅತ್ಯಂತ ಆತ್ಮೀಯರು ಆಗಿರುವಂತಹ ಮಾಜಿ ಮೇಯರ್ ಆಗಿರುವಂತಹ ವೆಂಕಟೇಶ್ ಮೂರ್ತಿಯವರು ಸಹ ನಾನು ಅವರು ಒಂದೇ ದಿನ ಹುಟ್ಟಿರೋದು ಬಹಳ ಸಂತಸವಾದ ಒಂದು ಸಂಗತಿ. ಹಾಗಾಗಿ ಎಲ್ಲೋ ಒಂದ್ ಕಡೆ ನಾವು ಅವರು ಸೇರಿದ್ದಾಗ ಅವ್ರ ಬರ್ತ್ ಡೇಟ್ ಕೇಳಿದಾಗ ನನ್ ಡೇಟ್ ಹೇಳ್ತಾ ಇದ್ರಲ್ಲ ಇವ್ರು ಅಂತ ಆಶ್ಚರ್ಯ ಆಗಿದೆ. ಸೊ ಅದು ಇವತ್ತು ಈ ಭಾಗದಲ್ಲಿ ಒಂದು ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಅವ್ರ ಜೊತೆಗೆ ಈ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀನಿ. ಈ ಜನ್ಮದಿನದ ಸಂದರ್ಭದಲ್ಲಿ ನಾನು ಕೇಳೋದಿಷ್ಟೇ, ಮುಂದಿನ ಚುನಾವಣೆಯಲ್ಲಿ ಎಲ್ಲಾ ಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷ ಅಲ್ಲಿ ಜಯಭೇರಿ ಬಾರಿಸಬೇಕು. ಇಂದಿನ ಈ ಕಾರ್ಯಕ್ರಮವನ್ನು ರೂಪಿಸಿದಂತಹ ರೂವಾರಿಗಳು ನನ್ನ ಅತ್ಯಂತ ಆತ್ಮೀಯ ಸಹೋದರರಾಗಿರುವಂತಹ, ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಕಾಂಗ್ರೆಸ್ಸಿನ ಅಭ್ಯರ್ಥಿಯಾಗಿರುವಂತಹ ರಘುನಾಥ್ ನಾಯ್ಡು ಅವರು, ಅವರಿಗೆ ಈ ಕಾರ್ಯಕ್ರಮದ ಯಶಸ್ಸನ್ನ ನಾನು ಸಲ್ಲಿಸ್ಬೇಕು. ಯಾಕಂದ್ರೆ ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ಇಲ್ಲಿ ಎಲ್ಲರನ್ನು ಬಹಳ ಪ್ರೀತಿಯಿಂದ ಅಂತ ಯಾರ್ಯಾರೇ ಬರಲಿ, ಬಿಜೆಪಿಯಿಂದ ಬಂದಂತವ್ರನ್ನ, ಹಾಗೇನೆ ಏನು ದಳದಿಂದ ಬಂದಂತವ್ರನ್ನ, ಬೇರೆ ಬೇರೆ ಪಕ್ಷಗಳಿಂದ ಬಂದಂತವ್ರನ್ನ ಎಲ್ಲರನ್ನು ಜೊತೆಯಾಗಿ ತೆಗೆದುಕೊಂಡಂತ ನಮ್ಮ ನಾಯಕರಾಗಿರುವಂತಹ ರಘುನಾಥ್ ನಾಯ್ಡು, ಹಾಗೆ ನಮ್ಮ ಗೆಳೆಯರು ಇಲ್ಲಿನ ಯುವ ನಾಯಕರಾಗಿರುವಂತಹ ಸಂಜಯ್ ಗೌಡ, ಎಲ್ಲರಿಗೂ, ಹಾಗೂ ಈ ಭಾಗದ ನಮ್ಮ ಕಬಡ್ಡಿ ಬಾಬು, ನಾನು ಪ್ರೀತಿಯಿಂದ ಬಾಬಣ್ಣ ಅಂತ ಕರೀತೀನಿ, ಅವರಾಗ್ಲಿ, ಈಗ ಇಲ್ಲಿ ಒಂದು ಬಿ ಎಲ್ ಎ ಒನ್ ಆಗಿರುವಂತಹ ಎಲ್ ಶ್ರೀನಿವಾಸ್ ಅವರಾಗ್ಲಿ, ಎಲ್ಲರಿಗೂ ನಾವೆಲ್ಲರೂ ಜೊತೆಯಾಗಿ ನಾವು ಈ ಭಾಗದಲ್ಲಿ ಮುಂದಿನ ಚುನಾವಣೆಯಲ್ಲಿ ಖಂಡಿತವಾಗಿ ನಾವು ಯಶಸ್ಸನ್ನ ಜೈಬೇರಿಯನ್ನ ಬಾರಿಸ್ತೇವೆ ಅಂತ ಹೇಳಿ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ನಮ್ಮ ಒಂದು ವಿಚಾರಗೋಷ್ಠಿ ಸಾಹಿತ್ಯ ಸಂಭ್ರಮ ಅನ್ನುವಂಥ ಒಂದು ಕಾರ್ಯಕ್ರಮ ಆ ನಮ್ಮ ಕನ್ನಡಾಂಬೆ ಸಾಂಸ್ಕೃತಿಕ ಸಂಘದವರು ಏರ್ಪಡಿಸಿದ್ದಾರೆ. ಇದು ನಮ್ಮ ರಘುನಾಥ್ ನಾಯ್ಡು ಅವರು ಮಾಡಿದ್ದಾರೆ, ಅಲ್ಲಿ ಕನ್ನಡಾಂಬೆ ಸಾಂಸ್ಕೃತಿಕ ಸಂಘದವರು ಮಾಡಿದ್ದಾರೆ. ಇದು ಬಹಳ ವಿಶೇಷವಾದಂತ ಕಾರ್ಯಕ್ರಮ. ಸಾಹಿತ್ಯ ಸಂಭ್ರಮ ಇರುತ್ತೆ, ಮತ್ತೆ ಎಲ್ಲರ ಜೊತೆ ಒಂದು ಸಂವಾದ ಇರುತ್ತೆ, ನಂತರ ಸನ್ಮಾನ ಇರುತ್ತೆ. ಅದನ್ನು ಮುಗಿಸ್ಕೊಂಡು ನಾನು ನಮ್ಮ ಇಂದಿನ ಜನ್ಮದಿನ ಆಚರಿಸ್ಕೊಳ್ತಿರುವಂತ ನಮ್ಮ ಸಹೋದರ ಸಮಾನ ವೆಂಕಟೇಶ್ವರ ಮೂರ್ತಿಯವ್ರ ಜೊತೆ ಬಂದು ಊಟ ಮಾಡ್ತೀನಿ. ದಯಮಾಡಿ ನೀವೆಲ್ಲರೂ ಬರ್ಬೇಕು ಅಂತ ನಾನು ಹಾರೈಸ್ತೇನೆ. Thank you.
ಹಿರಿಯ ನಾಯಕರು, ಮಾಜಿ ಹಾಗೂ ಮಹಾಪೌರರು, ಮಾಜಿ ಮಹಾಪೌರರು ನನ್ನ ವೆಂಕಟೇಶ್ ಮೂರ್ತಿ ಅವರಿಗೆ ಈ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಪದ್ಮನಾಭ ನಗರದ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿಗಳು ಹಾಗೂ ನಮ್ಮ ಜೊತೆಯಲ್ಲಿ ಎಲ್ಲ ಪಕ್ಷದ ಕಾರ್ಯಕ್ರಮಗಳಿಗೆ ನಮಗೆ ಪ್ರೋತ್ಸಾಹ ನೀಡಿದ ಜನ್ಮ ಅವರಿಗೆ ನಾನು ಇನ್ನ ನೂರು ವರ್ಷ ಚೆನ್ನಾಗಿ ಈಗಲೂ ಬಾಳಲಿ, ನಮ್ಗೆ ಇದೇ ತರ ಪ್ರೋತ್ಸಾಹ ಕೊಡ್ಲಿ, ಅವ್ರಿನ್ನ ಚೆನ್ನಾಗಿರ್ಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ. ಅವರ ಹುಟ್ಟುಹಬ್ಬಕ್ಕೆ ಸರ್ ಬೇಡ ನಾಯ್ಡು ಅವರೇ, ನೀವು ಅಲ್ಲೇ ಬನ್ನಿ ಅಂತ ಕರೆದ್ರು. ಅವರೇ ಅವರೇ ಒಂದು ಫಂಕ್ಷನ್ ಮಾಡಕ್ಕೆ ಕರೆದ್ರು, ಬೇಡ ಸರ್ ಆಫೀಸ್ ಬನ್ನಿ ಅಂದ ತಕ್ಷಣ ನಮ್ಮ ಉಸ್ತುವಾರಿಗಳಾದಂಥ ಅವರಿಗೆ ದೇವರು ನೂರು ವರ್ಷ ಆಯಸ್ಕೊಳ್ಳಿ ಅಂತ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ನಾಯಕ ನಟರಾಗಿ ಎಲ್ಲ ಪ್ರೀತಿಯ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿ, ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಏನು ಮದನ್ ಪಟೇಲ್ ಅವರು ಹುಟ್ಟುಹಬ್ಬಕ್ಕೆ ನಾನು, ರಘುನಾಥ್ ನಾಯ್ಡು ಹಾಗೂ ಇನ್ನೊಬ್ರು ನಮ್ಮ ಈ ಸ್ಥಳೀಯವಾಗಿ ಇಲ್ಲಿಂದನೇ ಮೇಯರ್ ಆಗಿರೋದು, ಇಲ್ಲಿಂದನೇ ಒಬ್ಬ ದಿನ ರೀತಿ ಎಲ್ಲ ಜನರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾ, ಒಂದು ರಾಜಕೀಯವಾಗಿ ಒಂದು ಮನುಷ್ಯತ್ವದಿಂದ ಎಲ್ಲರನ್ನ ಪ್ರೀತಿಯಿಂದ ನೋಡ್ತಾ ಇರುವ ನನ್ನ ಸ್ನೇಹಿತರಾದ ವೆಂಕಟೇಶ್ ಮೂರ್ತಿಯವರವರ ಹುಟ್ಟುಹಬ್ಬಕ್ಕೆ ಸೊ ಮದನ್ ಪಟೇಲ್ ಇದೊಂಥರ ಡಬಲ್ ಧಮಾಕ ನಮ್ಮ ಕಾನ್ಸ್ಟಿಟ್ಯೂನ್ಸಿ. ಸೊ ಅವರಿಬ್ರು ಎಲ್ಲಾ ತರ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಹುದ್ದೆಗಳು ಹೋಗ್ಲಿ, ಅವ್ರ ಆರೋಗ್ಯವಾಗಿರ್ಲಿ. ಹುಟ್ಟುಹಬ್ಬದ ಶುಭಾಶಯಗಳು ಒನ್ಸ್ ಅಗೇನ್. ಒಳ್ಳೇದಾಗ್ಲಿ.